ಖಂಡನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನ ನ್ಯಾಯಾಂಗನೇ ಎಲ್ಲೋ ಒಂದು ಕಡೆ ಬುಡಮೇಲು ಮಾಡ್ತಕ್ಕಂಥ ಷಡ್ಯಂತ್ರ ನಡೆಸಿರ್ತಕ್ಕಂಥದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸಂವಿಧಾನಕ್ಕೆ ಧಕ್ಕೆ ಉಂಟು ಮಾಡಕ್ಕೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಕಾರಣವಾದ್ರೂ ಇಷ್ಟೇ, ನಾವು ಸನ್ಮಾನ್ಯ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಗವಾಯಿ ಅವರು, ನ್ಯಾಯಮೂರ್ತಿಗಳು, ಅವ್ರು ಬಂದಂತ ಸಂದರ್ಭದಲ್ಲಿ ಅವ್ರ ಭಾಷಣಗಳು ನಾವು ಕೇಳಿದ್ವಿ. ಸಂವಿಧಾನದ ನಾಲ್ಕು ಚೌಕಟ್ಟಿನಲ್ಲಿ ಯಾವ ರೀತಿ ಅವರು ತೀರ್ಪುಗಳನ್ನ ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಜಡ್ಜಸ್ಗಳ ಅಪಾಯಿಂಟ್ಮೆಂಟ್ ನ ಹಿಡಿದು ಸಹ ಅವರು ಹೇಳಿರ್ತಕ್ಕಂಥ ಮಾತುಗಳು ನಮ್ಗೆ ಇನ್ನೂ ಇನ್ನೂ ಕಿವಿಲೇ ಕೂಯಿಗುಡ್ತಿದೆ. ಪ್ರಾಕ್ಟೀಸ್ ಮಾಡ್ತಕ್ಕಂಥ ವಕೀಲರನ್ನ ಜಡ್ಜ್ ಮಾಡಬೇಕು, ಲೀಗಲ್ ಸರ್ವಿಸ್ ಅಥಾರಿಟಿಲಿ ಸರ್ವಿಸ್ ಮಾಡಿರ್ತಕ್ಕಂಥ, ಸೇವೆ ಮಾಡಿರ್ತಕ್ಕಂಥ ವಕೀಲರುಗಳನ್ನ ಈ ಒಂದು ಹೈಕೋರ್ಟ್ಗಾಗಲಿ ಉನ್ನತ ಸ್ಥಾನಕ್ಕೆ ನ್ಯಾಯಾಂಗದಲ್ಲಿ ತರಬೇಕು ಅಂತಕ್ಕಂಥ ಮಾತುಗಳನ್ನ ನಮ್ಮ ಸನ್ಮಾನ್ಯ ನ್ಯಾಯಮೂರ್ತಿಗಳ ಚೀಫ್ ಜಸ್ಟಿಸ್ ಆದ ಗವಾಯಿ ಸಾಹೇಬರು ಹೇಳಿರ್ತಕ್ಕಂಥ ನಮ್ಗೆಲ್ಲ ಗೊತ್ತೇ ಇರ್ತಕ್ಕಂಥ ವಿಚಾರ. ಇವತ್ತಿನ ಸಂದರ್ಭ ಆದ್ರೂ ಇಷ್ಟೇ, ನ್ಯಾಯಾಂಗದಲ್ಲಿ ತೀರ್ಪು ಏನ್ ಬರ್ತೋ ಬಿಡ್ತಾ ಇತ್ತು, ನಮ್ಮಲ್ಲಿ ತೀರ್ಪು ಬಗ್ಗೆ ಯಾರು ಮಾತೇ ಆಡಿಲ್ಲ. ತೀರ್ಪುನಾಗಲೇ ನ್ಯಾಯಾಧೀಶರು ಕೊಟ್ಟಾಗಿದೆ, ನ್ಯಾಯಮೂರ್ತಿಗಳಾಗಲೇ ಕೊಟ್ಟಾಗಿದೆ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಅವ್ರು ರೆಫರ್ ಮಾಡೋ ಆಗಿದೆ. ಈ ಸಂದರ್ಭದಲ್ಲಿ ತೀರ್ಪು ಕೊಟ್ಟು ಎಷ್ಟೋ ದಿವಸ ಆದ ನಂತರ ಈ ಒಬ್ಬ ವ್ಯಕ್ತಿ ಬಂದು ನ್ಯಾಯಾಲಯದೊಳಗೆ, ಅದು ಕೋರ್ಟ್ ಹಾಲ್ 1ಗೆ ಬಂದು ನಮ್ಮ ನ್ಯಾಯಾಂಗದಲ್ಲಿ ಪ್ರಪ್ರಥಮ ಪ್ರಜೆ, ಈ ದೇಶದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಪ್ರಜೆಯನ್ನ ಮೇಲೆ ಒಂದು ಚಪ್ಪಲಿಯನ್ನ ಅಥವಾ ಶೂಸ್ ಅನ್ನ ಎಸೆದಕ್ಕಂಥದ್ದು ಎಷ್ಟು ಮಟ್ಟಿಗೆ ಸಮಂಜಸ? ಯಾವ ಧರ್ಮದಲ್ಲಿ ಇದು ಹೇಳಿದೆ? ಯಾವ ಧರ್ಮದಲ್ಲೂ ಸಹ ಈ ಮನುವಾದಿಗಳು ನಮ್ಮ ಸನಾತನ ಧರ್ಮ ಅಂತ, ಇವತ್ತು ಸನಾತನ ಧರ್ಮದಲ್ಲಿ ಯಾರಿಗಾದ್ರೂ ಚಪ್ಪಲಿ ಎಸಿಬೇಕು ಅಂತ ಎಲ್ಲಾದ್ರೂ ಹೇಳಿದ್ಯಾ? ಅವ್ರು ಮಾಡ್ತಿರ್ತಕ್ಕಂಥದ್ದು ಅವರೇ ಹೇಳ್ತಕ್ಕಂಥ ಧರ್ಮಕ್ಕೆ ಧರ್ಮ ವಿರೋಧ ಚಟುವಟಿಕೆ ಅಂತ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ನ್ಯಾಯಮೂರ್ತಿಗಳು, ನಾನು ಜಾತಿ ಧರ್ಮದ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಇವತ್ತು ನಮ್ಮ ನ್ಯಾಯಮೂರ್ತಿಗಳು ಅವರ ಹಿನ್ನೆಲೆ ನೋಡಿದಂತ ಸಂದರ್ಭದಲ್ಲಿ ಅವರ ಒಂದು ಹಿನ್ನೆಲೆಯನ್ನ ತಲೆ ಒಳಗಿಟ್ಕೊಂಡು ಇವ್ರು ಈ ರೀತಿ ನಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರ ನಮ್ಗೆಲ್ಲ ಅರಿವಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವರು ಮಾಡಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ನ್ಯಾಯಾಂಗದ ಬುಡಮೇಲು ಮಾಡ್ತಕ್ಕಂಥದ್ದು. ಮತ್ತೆ ನಾವು ಈಗ ಮೊನ್ನೆ ಯಾರೋ ನನ್ನ ಪ್ರೆಸ್ ಅವ್ರು ಕೇಳ್ತಾ ಇದ್ರು, ಸರ್ ಈಗ ನ್ಯಾಯಮೂರ್ತಿಗಳು ಕೆಲವು ಪಕ್ಷಗಳ ಪರವಾಗಿ ಕೆಲವು ಪರವಾಗಿ ತೀರ್ಪನ್ನು ಕೊಡ್ತಾ ಇದಾರೆ ಅಂತ. ನಾನು ಹೆಚ್ಚಿಗೆ ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗಲ್ಲ. ಮೋಸ್ಟ್ಲಿ ಗವಾಯಿ ಸಾಹೇಬ್ರು ನ್ಯಾಯಮೂರ್ತಿಗಳು ಮೋಸ್ಟ್ಲಿ ಅವ್ರು ಯಾವ್ದೋ ತೀರ್ಪು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾವ್ದೋ ಮಾತು ಕೇಳಿಲ್ವೇನೋ ಅಂತಕ್ಕಂಥ ವಿಚಾರ ತಲೆಯಲ್ಲಿ ಇಟ್ಕೊಂಡು ಈ ತರ ಏನಾದ್ರು ಮಾಡಿದಾರ ಅಂತಕ್ಕಂಥ ಒಂದು ನಮ್ಗೆ ಎಲ್ಲೋ ಒಂದ್ ಕಡೆ ಡೌಟ್ ಸಹ ಸೃಷ್ಟಿ ಆಗ್ತದೆ ಅಂತ ಈ ಸಂದರ್ಭ ಹೇಳ್ತಾ, ಈ ಒಂದು ನ್ಯಾಯಾಂಗದಲ್ಲಿ ನ್ಯಾಯಮೂರ್ತಿಗಳ ಮೇಲೆ ಯಾರೇ ಆಗಿರ್ಲಿ, ಒಬ್ಬ ವ್ಯಕ್ತಿಗೂ ನಾವು ಚಪ್ಪಲಿ ತೋರಿಸ್ತಕ್ಕಂಥದ್ದು, ಸಾಮಾನ್ಯ ವ್ಯಕ್ತಿಗೂ ಮೇಲೆ ನಾವು ಚಪ್ಪಲಿ ಎಸೆತಕ್ಕಂಥದ್ದು ಎಷ್ಟು ಮಟ್ಟಿಗೆ ಇದು ಧಾರ್ಮಿಕವಾಗಿ ಸರಿ ಅಂತ ನಾವು ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಕೇಳ್ತಕ್ಕಂಥ ಪ್ರಶ್ನೆ ನಾವು ಕೇಳಬೇಕಾಗ್ತದೆ. ನ್ಯಾಯಮೂರ್ತಿಗಳ ಮೇಲೆ ಆಗಿರ್ತಕ್ಕಂಥದ್ದು ಇದು ಅವ್ರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಅಲ್ಲ, ಸಂವಿಧಾನದ ಮೇಲೆ ಆಗಿರ್ತಕ್ಕಂಥ ಹಲ್ಲೆ, ನ್ಯಾಯ ದೇವತೆ ಮೇಲೆ ಆಗಿರ್ತಕ್ಕಂಥ ಹಲ್ಲೆ, ನ್ಯಾಯ ದೇವರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಕಾರಣಕ್ಕೂ ಈ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಈ ಒಂದು ಕೃತ್ಯವನ್ನು ನಡೆಸ್ತಕ್ಕಂಥವ್ರು, ಈ ಸಂವಿಧಾನವನ್ನ ಅಲ್ಲಾಡ್ಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಯಾರೇ ಒಂದು ಪಣೆ ತೊಟ್ಟು ಮಾಡಕ್ ಹೋದ್ರೆ ಅದು ಆಗೋದಿಲ್ಲ. ಅವರ ಪರವಾಗಿ ಸರ್ವೇ ಸಾಮಾನ್ಯವಾದ ಜನಗಳು, ದೀನರು, ದಲಿತರು, ಬಡವರು, ಬಗ್ಗರು ಸದಾ ಇರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ತರ ಒಂದು ಕೆಟ್ಟ ಪ್ರವೃತ್ತಿ ಇಟ್ಕೊಂಡಿರ್ತಕ್ಕಂಥ ಮನಸ್ಥಿತಿ ಇಟ್ಕೊಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ ಅವರು ಅದಕ್ಕೆ ಅರ್ಥಪೂರ್ಣವಾಗಿ ನಡ್ಕೊಂಡಿದ್ದಾರೆ ಅಂತ ಈ ಸಂದರ್ಭ ಹೇಳ್ತಾ, ಅವರು ಹ್ಯೂಮನ್ ಬೀಯಿಂಗ್ ಹೆಚ್ಚಾಗಿ ಬೀಯಿಂಗ್ ಹ್ಯೂಮನ್ ಅಂತಕ್ಕಂಥ ಪದಕ್ಕೆ ಅರ್ಥಪೂರ್ಣವಾಗಿ ನಡೀತಕ್ಕಂಥ ವ್ಯಕ್ತಿ ಅಂತ ಈ ಸಂದರ್ಭ ಹೇಳ್ತಾ, ಈ ಘಟನೆಯನ್ನು ನಾವೆಲ್ಲ ಖಂಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಶೂ ಎಸೆದ ಮನುವಾದಿಗೆ.
ಧಿಕ್ಕಾರ.
ಶೂ ಎಸೆದ ಮನುವಾದಿಗೆ.
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ನರೇಂದ್ರ ಮೋದಿಗೆ ಧಿಕ್ಕಾರ. ಅಮಿತ್ ಶಾಗೆ, ಅಮಿತ್ ಶಾಗೆ, ಅಮಿತ್ ಶಾಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ಸಂವಿಧಾನ ವಿರೋಧಿ ಬಿಜೆಪಿಗೆ, ಸಂವಿಧಾನ ವಿರೋಧಿ ಬಿಜೆಪಿಗೆ.
We want justice. We want justice. We want justice. We want justice. ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನ ಮಾಡ್ತಿರೋ ಬಿಜೆಪಿಗೆ. ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನ ಮಾಡ್ತಿರೋ ಬಿಜೆಪಿಗೆ. We want justice. We want justice. Down, down. Down, down. BJP. Down, down. BJP. We want justice. We want justice. ಬೇಕೇ ಬೇಕು. ಬೇಕೇ ಬೇಕು. We want justice. We want justice. ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. We want justice. We want justice.
ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ. ಬಿಜೆಪಿ ಪಕ್ಷಕ್ಕೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಮನುವಾದಿಗೆ.
ಧಿಕ್ಕಾರ.